ಬ್ರೋಕರ್ ಇದಾರೆ ಅಂತ ಗೊತ್ತಾಯ್ತಾ ಅಂತ?
ಗೊತ್ತಾಗಿರೋದಕ್ಕೆ ಹೇಳ್ತಾರೆ. ಬಿಜೆಪಿಲಿ ಸ್ವಲ್ಪ ಬ್ರೋಕರ್ಗಳಿದ್ದಾರೆ, ನಮ್ಮ ಹತ್ರನೂ ಇದೆ. ಅವರು ತೆಪ್ಪಗಿರ್ಬೇಕು. ಸುಮ್ಮನೆ ಸರಿಯಾಗಿ ನಡೀತಾರ ಗೌರ್ಮೆಂಟ್ನ ಬೀಳಿಸ್ತೀವಿ ಅಂತೇಳಿ ದಿನಾ ಬೆಳಗ್ಗೆ ಹತ್ರ ಮಾತಾಡಿದ್ರೆ ಆಗಲ್ಲ. ಮಹಾರಾಷ್ಟ್ರ ಮಾದರಿಯಲ್ಲಿ ಸರ್ಕಾರ ಮಾಡ್ತೀವಿ ಅಂದ್ರು ಆಗಲ್ಲ. ನಮ್ಮ ಹತ್ರ ಎಲ್ಲ ಎವಿಡೆನ್ಸ್ ಇದೆ. ಸೂಕ್ತ ಕಾಲದಲ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ನಮ್ಮ ಸರ್ಕಾರ ಸಿದ್ಧ ಇದೆ. Thank you. ಅವಾಗ ಸುಮ್ಮನಾಗಿದ್ರು. ಯಾರ್ಯಾರು ಅಂತ ಹೆಸರು ಹೇಳಿದ್ನಲ್ಲ ನಾನು, ಮೂರು ಜನದ ಹೆಸರು ಯಾರ್ಯಾರು ಯಾವ್ಯಾವ ಶಾಸಕರನ್ನ ಬ ಹುಡ್ಕೊಂಡ್ ಬಂದಿದ್ರು ಅಂತ. ಆಗ ಸುಮ್ಮನಾಗಿದ್ರು, ಈಗ ತಿರ್ಗಾ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಇದೆ ನಮ್ಮ ಹತ್ರ. ನಿಮ್ಮ ಅದೇ ಊರಿಗೆ ಬಂದವ್ರು ನೀರು ಬರಲ್ವಾ, ನಿಮ್ಮ ಹತ್ರಕ್ಕೂ ಬರುತ್ತೆ. ಈಗ ದರ್ಶನ್ ಕಾಫಿ ಕುಡಿತಾರಂತ ಹಿಡ್ದಾಕ್ಬಿಟ್ಟಿದ್ರ ಜೈಲು ಒಳಗಡೆಯಿಂದ ಅಂದ್ರೆ ನೀವು ಜ ಆಚೆ ಇರೋದು ಹಿಡಿಯಲ್ವಾ?
ಅಲ್ಲ ಸರ್, ಪಕ್ಷಗಳಲ್ಲಿ ಬ್ರೋಕರ್ ಪದ ಇರಲಿಲ್ಲ, ಇದೆ ಅಂತ ಹೊಸ ಪದ ಹುಟ್ಟು ಹಾಕಿದೆ ಅಂತ.
ಅವರು ಈ ಬಿಜೆಪಿ ಬಂದಾಗ
ಅಲ್ಲಿ ಅಲ್ಲಿದ್ದಾರೆ.
ಬ್ರೋಕರ್ ಇದಾರೆ ಅಂತ ಗೊತ್ತಾಯ್ತಾ ಅಂತ?
ಗೊತ್ತಾಗಿರೋದಕ್ಕೆ ಹೇಳ್ತಾರೆ. ಬಿಜೆಪಿಲಿ ಸ್ವಲ್ಪ ಬ್ರೋಕರ್ಗಳಿದ್ದಾರೆ.
ಹೊರತುಪಡಿಸಿದ್ರೆ ರೈತರು ಬೆಳೆಗೆ ನೀರು ಬಿಟ್ಟು.